ಅಮ್ಮ ಒಂಬತ್ತು ಗಂಟೆ ಆಯಿತು, ರಾಗಿ ಸರಿ ಮಾಡಿಕೊಡಿ ಪಾಪುಗೆ ತಿನ್ನಿಸ್ಬೇಕು. ಎರಡು ಗಂಟೆ ಆಯಿತು, ಇನ್ನೂ ಊಟಕ್ಕೆ ಬಂದಿಲ್ವಲ್ಲೋ ನೀನು. ಈ ಥರ ಗಡಿಯಾರ ನೋಡ್ಕೊಂಡು ನಿಮ್ಮ ಮಕ್ಳಿಗೆ ಊಟ ತಿನ್ನಿಸ್ತೀರಾ, ಇಲ್ಲ ಹಸಿವು ನೋಡ್ಕೊಂಡು ಉಣಿಸ್ತೀರಾ? ಮಧ್ಯಾಹ್ನದ ಊಟ, ಬೆಳಗಿನ ತಿಂಡಿ, ರಾತ್ರಿ ಊಟ ಎಲ್ಲನೂ ಹಸಿವಾದಾಗ ಮಾಡಬೇಕಲ್ವ? ಗಡಿಯಾರ ಫಾಲೋ ಮಾಡಿ ಮಾಡೋದ್ರಿಂದ ಸೈನ್ಸ್ ಹೇಳುತ್ತೆ ನಮ್ಮ ಮಕ್ಕಳಿಗೆ ಅದು ಹಾನಿಕಾರಕ ಆಗ್ಬೋದು. ಯಾಕೆ ಅಂತ ಈ ವಿಡಿಯೋನಲ್ಲಿ ಹೇಳ್ತಿದ್ದೀನಿ, ಬನ್ನಿ ಈ ವಿಡಿಯೋ ನೋಡೋಣಂತೆ. ನಮಸ್ಕಾರ, ನನ್ನ ಹೆಸರು ಕವಿತಾ, ನಾನು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ಮತ್ತು ನಿಮ್ಮ urban kannadati. ಮಕ್ಕಳ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಮಹಿಳೆಯರ ಆರೋಗ್ಯದ ಬಗ್ಗೆ ಬಹಳಷ್ಟು ವಿಡಿಯೋಸ್ ಮಾಡ್ತಿರ್ತೀನಿ, ರೆಸಿಪೀಸ್ ಕೂಡ ಶೇರ್ ಮಾಡ್ತಿರ್ತೀನಿ ಚಾನಲ್ನಲ್ಲಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ಫೋರ್ಸ್ಫುಲಿ ಗಡಿಯಾರ ನೋಡಿಕೊಂಡು ಊಟ ಯಾಕೆ ಮಾಡಿಸ್ಬಾರ್ದು, ನಮ್ಮ ಡಿನ್ನರ್ ಟೈಮ್ ಎಂಟು ಗಂಟೆಗೆ ಎಂಟು ಗಂಟೆಗೆ ನಾವು ಊಟ ಮಾಡ್ತೀವಪ್ಪ, ಆ ಥರ ಯಾಕೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಮೊಟ್ಟ ಮೊದಲನೇ reason, natural hunger signals disrupt ಆಗುತ್ತೆ. ಅಂದರೆ ಈಗ ನಮಗೆ ಹೇಗೆ ಹಸಿವು ಅನ್ನೋದಿರುತ್ತೋ ಮಕ್ಕಳಿಗೂ ಹಾಗೆ ಹಸಿವು ಅನ್ನೋದಿರುತ್ತೆ. ಈಗ ಹಸಿವು ಹೇಳುತ್ತೆ ನಾನು ನಿನಗೆಷ್ಟು ಊಟ ಬೇಕು ಈಗ, ಅದು ಅರ್ಥೈಸುತ್ತೆ ಅವ್ರಿಗೆ. ಯಾವಾಗ ಹೊಟ್ಟೆ ತುಂಬಿತು ಅಂತ ಕೂಡ ಸಿಗ್ನಲ್ಲು ಕೊಡುತ್ತೆ. ನಾವೀಗ ಅದನ್ನೆಲ್ಲ ಮೀರಿ ಈ ಟೈಮು ನೀನು ತಿನ್ನಬೇಕು, ಹಸಿವು ಆಗಿಲ್ಲ ಅಂದರೂ ತಿನ್ನಬೇಕು ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಇರೋ ಅಂಥ ಆ ಅಡ್ವಾಂಟೇಜ್ ನಮ್ಮ ದೇಹದಲ್ಲಿ ಇದೆಯಲ್ಲ, ಅದು ಮಾಯ ಆಗೋಗುತ್ತೆ. Over a period of time ನಾವು ಏನನ್ನು ಬಳಕೆ ಮಾಡೋದಿಲ್ವೋ ಅದು ನಮ್ಮೊಂದಿಗೆ ಇರಲ್ಲ ಅಲ್ವಾ? ಹಾಗೆ ಮಕ್ಕಳಿಗೆ ಫ್ಯೂಚರ್ನಲ್ಲಿ ಅನ್ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್ ಆಗೋ ಸಾಧ್ಯತೆ ಇದೆ. ಈ ಚಿಕ್ಕ ವಯಸ್ಸಲ್ಲಿ ನಾವು ಹಸುವಿಗೆ ಮರ್ಯಾದೆ ಕೊಡಲಿಲ್ಲ, ದೊಡ್ಡವರಾದ್ಮೇಲೆ ಅವ್ರಿಗೆ ಹಸುವು ಅನ್ನೋದೇನು ಅಂತಲೇ ಗೊತ್ತಿರಲ್ಲ. It's common. Limited dietary variety is the second concern. ಏನಾಗುತ್ತೆ, ಈಗ ದಿನ ಒಂದೇ ಟೈಮ್ಗೆ ಊಟ ಅಡುಗೆ ಇದೇ ಥರ ಇರಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಯಾಕಂದರೆ ಸ್ಟ್ರಿಕ್ಟ್ ಶೆಡ್ಯೂಲ್ ಫಾಲೋ ಮಾಡಬೇಕು, ದಿನ ಅದೇ ಅನ್ನ ಸಾರು, ದಿನ ಬೆಳಗ್ಗೆ ಅದೇ ಸರಿ, ಆ ಥರದ್ದು, because of time limitation. ಈಗ ಬೆಳೀತಿರೋ ಅಂಥ ಮಕ್ಕಳಿಗೆ ನೀವು ದಿನಾಗಲೂ ಅದೇ ಆಹಾರ ಕೊಟ್ಟು ಡೈವರ್ಸಿಫೈ ಮಾಡಲಿಲ್ಲ, ಅವರು ಫುಡ್ ಸರ್ಕಲ್ನ ನೀಟಾಗಿ ಕಲರ್ಫುಲ್ ಡಯಟು, ಪ್ರೋಟೀನ್, ವೈಟಮಿನ್ ಎಲ್ಲ ನೋಡ್ಕೊಳ್ಳಿಲ್ಲ ಅಂದರೆ ಅವ್ರ ಗಟ್ ಬ್ಯಾಕ್ಟೀರಿಯಾ ಸರಿಯಾಗಿ ಇರೋದಿಲ್ಲ ಅವ್ರ ದೇಹದಲ್ಲಿ. ಈಗ ಮಕ್ಕಳಿಗೆ ಸ್ನ್ಯಾಕಿಂಗ್ ಹ್ಯಾಬಿಟ್ ಇರುತ್ತೆ. ಸಂಜೆ ಹೊತ್ತು ಬಂದು ಆ ಮಾತು ಕೊಡು, ಬೆಳಗ್ಗೆ ಮಧ್ಯಾಹ್ನ ಊಟದ ಮಧ್ಯೆ ಏನೋ ಇದು ಕೊಡು ಅಂತ ಕೇಳಿದಾಗ, ಏ ಆರು ಗಂಟೆಗಪ್ಪ ನಿನಗೆ ಸ್ನ್ಯಾಕ್ಸ್ ಸಿಗೋದು, ಈಗ ಹೋಗಿ ಆಟ ಆಡೋಗು ಅಂತ ಕಳಿಸಿದ್ರೆ ಏನಾಗ್ತಿದೆ, ಬೆಳೀತಿರೋ ಅಂಥ ಮಕ್ಕಳಲ್ಲಿ ಈಗ ಒಂದು ರಿಕ್ವೈರ್ಮೆಂಟ್ ಇದೆ ಅಂದಾಗ ಅವ್ರ ಬಾಡಿನಲ್ಲಿ ಜ್ಯೂಸಸ್, ಎನ್ಸೈಮ್ಸ್ ರಿಲೀಸ್ ಆಗುತ್ತೆ. ಆ ಟೈಮಿಗೆ ನಾವು ಊಟ ಕೊಡಲಿಲ್ಲ ಅಂದರೆ ಆಬ್ವಿಯಸ್ಲಿ ಅವರಲ್ಲಿ ಆ ಡೈಜೆಷನ್ ಪವರ್, ಆ ಅಬ್ಸಾರ್ಪ್ಷನ್ ಪವರ್ ಹೋಗ್ಬಿಡುತ್ತೆ, ಅಡ್ಯಾಪ್ಟಿಬಿಲಿಟಿ ಹೋಗ್ಬಿಡುತ್ತೆ. ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಇನ್ನೊಂದು ಕಾರಣ. ಈಗ ಅಮ್ಮ ತಟ್ಟೆ ತಂದ್ಲಪ್ಪ ಅಂತ ಭಯ ಆಗ್ತಾ ಇರುತ್ತೆ ಮಕ್ಕಳಿಗೆ. ಒಬ್ಬರು ಇನ್ಫ್ಲೂಯೆನ್ಸರ್ ಒಂದು ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ಸ್ಟೋರಿ ಹಾಕಿ ಕೇಳಿದರು, ನಿಮ್ಮ ಮೀಲ್ ಟೈಮ್ ಚೈಲ್ಡ್ಹುಡ್ ಮೆಮೊರಿ, ಊಟದ ಏನಾದರೂ ನೆನಪುಗಳಿದ್ರೆ ಶೇರ್ ಮಾಡ್ಕೊಳ್ಳಿ ಅಂತ. ಅವಳಿಗೆ ಆಶ್ಚರ್ಯ ಆಯ್ತಂತೆ. ಯಾಕಂದರೆ ಬಹಳಷ್ಟು ರಿಪ್ಲೈಸಲ್ಲಿ ಏನು ಹೇಳ್ತಿದ್ರು ಅಂದರೆ, ಮೀಲ್ ಟೈಮ್ ಅಂದರೆ ಭಯ ಆಗೋದು ನನಗೆ, ಊಟದ ಟೈಮ್ ಅಂದರೆ ಯಾಕಾದರೂ ಬರುತ್ತೋ ಅನ್ನೋದು. ಯಾಕಂದರೆ ತಟ್ಟೆ ಖಾಲಿ ಮಾಡಲೇಬೇಕು, ಎಂಟು ಗಂಟೆಗೆ ತಿನ್ನಲೇಬೇಕು, ಎಷ್ಟೊಂದು ಸರಿ ನನಗೆ ಆಟ ಆಡಬೇಕು ಅನ್ಸೋದು, ಹೊಟ್ಟೆ ಹಸಿತಾನೇ ಇರಲಿಲ್ಲ ನನಗೆ, ಆದರೂ ಕೂರಿಸೋರು, ಬಲವಂತವಾಗಿ ಕೂರಿಸೋರು. ಎಷ್ಟೋ ಜನ ಚೈಲ್ಡ್ಹುಡ್ ಟ್ರಾಮಾ, ಅಬ್ಯೂಸ್ ಊಟದ ಸಮಯದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಈಗ ನನಗೆ ಆಗಲಿ ಎಲ್ಲರೂ ಟಿ ವಿ ನೋಡೋರು, ನಾನು ಟಿ ವಿ ನೋಡ್ತೀನಿ ಅಂತ ಹೇಳಿ ನನಗೆ ಟಿ ವಿ ಕೆಳಗೆ ಕೂರಿಸೋರು. ಅವಾಗ ನನಗೆ ಅಷ್ಟು ಏನೂ ಅನಿಸಿಲ್ಲ, it must be just something ಅನಿಸ್ತು. ಬಟ್ ಈಗ ಯೋಚನೆ ಮಾಡಿ ನೋಡಿದ್ರೆ ತುಂಬ ಬೇಜಾರಾಗೋದು ನನಗೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ. ಸೊ ಸ್ಟ್ರೆಸ್ ಮತ್ತು ಉದ್ವೇಗ ಇವೆರಡು ಇದ್ದಾಗ ಊಟ ಮಾಡೋದ್ರಿಂದ ಡೈಜೆಷನ್ ಸರಿಯಾಗಿ ಆಗೋದಿಲ್ಲ ದೇಹದಲ್ಲಿ. ಮತ್ತು ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್, ಈಗ ಮೈಗತ್ತಲ್ಲ ಮೈಗತ್ತಲ್ಲ ಹಿಂಗೆಲ್ಲ ಮಾಡ್ಕೊಂಡು ತಿಂದರೆ ಅಂತ ಹೇಳ್ತಾರಲ್ಲ, ಈ ಥರ ಮಾಡ್ಕೊಂಡು ತಿಂದಾಗ ಮೈಗತ್ತಲ್ಲ. ಎಷ್ಟೋ ಫುಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ಫುಡ್ಡಿಂದ ಅಲ್ಲ, ಮೈಂಡಿಂದ ಇದೆ. ನಾಲ್ಕನೇ concern, potential over eating or under eating. ಈಗ ಹೇಳೋದೇ ಬೇಕಾಗಿಲ್ಲ, ನಾವೆಲ್ಲ ಏನು ಅಂತ ನಮಗೆ ಚೆನ್ನಾಗಿ ಗೊತ್ತು. ನಮಗೆ ಹೆಂಗೆ ನಾವು ಮಾಡಿಕೊಟ್ಟಿದ್ದ ಊಟನ ಖುಷಿಯಾಗಿ ಪ್ಲೇಟೆಲ್ಲ ಬಳಿದು ಖಾಲಿ ಮಾಡಿದ್ರೆ ಎಷ್ಟು ಖುಷಿ, ಅದನ್ನು ನಮ್ಮ ಮಕ್ಕಳು ನೋಡ್ತಾ ಇರ್ತಾರೆ ಕೂಡ. ಈಗ ಏನು ಮಾಡ್ತೀವಿ ನಾವು, ಈ ಖುಷಿಗೆ ಅವರು ಜಾಸ್ತಿ ತಿನ್ನೋಕೆ ಶುರು ಮಾಡ್ತಾರೆ, ನಾವು ಜಾಸ್ತಿ ಪುಷ್ ಮಾಡ್ತಾ ಇರ್ತೀವಿ. ತಪ್ಪು, ಓವರ್ ಈಟಿಂಗ್ ಆಗ್ತಾ ಇದೆ ಅಲ್ಲಿ. ಮತ್ತು ಇನ್ನೊಂದು ಕಡೆ ಏನಾಗ್ತದೆ, ರಿಜಿಡ್ ಟೈಮಿಂಗು, ರಿಜಿಡ್ ಶೆಡ್ಯೂಲ್ ಇದೆ ಅಪ್ಪ, ನಮ್ಮದು ಡಿನ್ನರ್ ಟೈಮ್ ಎಂಟು ಗಂಟೆಗೆ ಎಂಟು ಗಂಟೆಗೆ ತಿನ್ನಬೇಕು. ಆದರೆ ಹೊಟ್ಟೆ ಹಸ್ದಿಲ್ಲ ಅಂದರೆ ಕಮ್ಮಿ ತಿಂತಾರೆ. ಎರಡೂ ಕೂಡ ಡೇಂಜರಸ್ ನಮ್ಮ ಮಕ್ಕಳಿಗೆ. ಹಂಗರ್ ಕ್ಯೂಸ್ ಫಾಲೋ ಮಾಡೋದು ಒಂದೇ, ಯಾವಾಗ ಹಸ್ತಿದ್ಯೋ ಬನ್ನಿ ಕೊಡ್ತೀನಿ. Next concern, nutritional deficiencies. ಈಗ ಬಹಳಷ್ಟು ಮಕ್ಕಳಲ್ಲಿ ಎಸೆನ್ಷಿಯಲ್ ವೈಟಮಿನ್, ಮಿನರಲ್ಸ್ ಮತ್ತು ಮಿಕ್ಕದಂತಹ ಪೋಷಕಾಂಶಗಳು, ಬೆಳವಣಿಗೆಗೆ ಬೇಕಾದಂತಹ ಪೋಷಕಾಂಶಗಳ ಕೊರತೆ ಬಹಳಷ್ಟು ಮಕ್ಕಳಲ್ಲಿ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಫೋರ್ಸ್ಡ್ ಈಟಿಂಗ್ ಮಾಡ್ತಿದ್ದೀವಿ ನಾವು, ಅವ್ರಿಗೆ ಬೇಕಾದಾಗ ಬೇಕಾದಷ್ಟು ಎರಡೂ ಕೊಡ್ತಾ ಇಲ್ಲ ನಾವು. ಯಾಕೆ ಈ ಥರ ಆಗತ್ತೆ ಅಂದರೆ, ಮಕ್ಕಳಿಗೆ ಹೊಟ್ಟೆ ಹಸಿದಾಗ ಬಾಡಿನಲ್ಲಿ ಎನ್ಸೈಮ್ಸ್ ಆ್ಯಂಡ್ ಜ್ಯೂಸಸ್ ರಿಲೀಸ್ ಆಗುತ್ತೆ. ಆವಾಗ ನೀಟಾಗಿ ಅಬ್ಸಾರ್ಬ್ ಆಗಿ ದೇಹಕ್ಕೆ ಎಲ್ಲ ಮಿನರಲ್ಸು ಸಿಗುತ್ತೆ. ಈಗ ಎಷ್ಟೇ protein rich, vitamin rich food ತಂದು ನೀವು, ನಾನು ತೋಫು ಮಾಡಿದ್ದೀನಿ, ನಾನು ಒಳ್ಳೆ ಕಾಳುಗಳನ್ನ ಮಾಡಿದ್ದೀನಿ, ಮೊಳಕೆ ಕಾಳು ಕೊಡ್ತಾ ಇದ್ದೀನಿ ನನ್ನ ಮಗುಗೆ, ಎಂಡ್ ಆಫ್ the day ಏನಾಯಿತು, ಫೋರ್ಸ್ ಫೀಡ್ ಮಾಡಿದ್ರೆ ಇಷ್ಟ ಇರಲಿಲ್ಲ ಅವ್ರಿಗೆ, ಅವ್ರ ದೇಹ ಪ್ರಿಪೇರ್ ಆಗಲಿಲ್ಲ. ಈಗ ಮೊಬೈಲು ಏನೋ ತೋರಿಸ್ಬಿಟ್ಟು ತಿನ್ನಿಸ್ತಿದ್ದೀರಾ ಅಂದರೆ ಬಾಡಿನಲ್ಲಿ ಆ ಜ್ಯೂಸಸ್, ಬಾಯಿಯಲ್ಲಿ ನೀರು ಇರುತ್ತಲ್ಲ, ಅದು ಆಗದೇ ಇದ್ದಾಗ ನಿಮ್ಮ ಮಗುವಿನಲ್ಲಿ, ಮಗುವಿನ ದೇಹದಲ್ಲಿ ಅಬ್ಸಾರ್ಪ್ಷನ್ನೇ ಆಗಲಿಲ್ಲ. ಪ್ರೋಟೀನ್ ಕೊಟ್ಟಿದ್ದೆಲ್ಲ ಹಾಗೆ ಹೋಯ್ತು, ದೇಹದೊಳಗೆ ಸೇರಲಿಲ್ಲ, ಮೈಗೆ ಹತ್ತಲಿಲ್ಲ. ಸೊ ಚಿಕ್ಕ ವಯಸ್ಸಿಂದ ನಾವು ನಮ್ಮ ಮಕ್ಕಳಿಗೆ ಫಜಿ ಈಟರ್, ಏನಪ್ಪ ಸರಿಯಾಗಿ ಊಟನೇ ಮಾಡೋದಿಲ್ಲ ಊಟನೇ ಮಾಡೋದಿಲ್ಲ ಅಂತಲೇ ಹೇಳ್ತಾ ಬಲವಂತವಾಗಿ ಊಟ ತಿನ್ಸೋದು, ಒಂದ್ಸರಿ ಚಂದ್ರನ್ ತೋರಿಸಿ ತಿನ್ಸೋದು, ಒಂದ್ಸರಿ ಭೂತ ದೆವ್ವ ಅಂತ ಹೇಳಿ ತಿನ್ಸೋದು, ಇನ್ನೊಂದ್ಸರಿ ಡಾಕ್ಟ್ರ್ ಹೆಸರು ಹೇಳೋದು, ಪೊಲೀಸು, ಆ ಪಕ್ಕದ ಮನೆ ಅಂಕಲು, ಯಾರ್ಯಾರ ಹೆಸರು ಹೇಳಿನೋ ಹೆದರಿಸಿ ತಿನ್ನಿಸ್ತೀವಿ.
ಇದೆಲ್ಲ ಮಾಡೋದನ್ನು ನಿಲ್ಲಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ ಈ ವಿಡಿಯೋ ಮೂಲಕ. ಮಕ್ಕಳ ಬಾಡಿನಲ್ಲಿ ಆ ಹಂಗರ್ ಕ್ಯೂಸ್, ಆ ಹಸುವಿನ ಅರಿವು ಇದೆಯಲ್ಲ, ಅವರಿಗೆ ಒಂದೊಳ್ಳೆ ಹೆಲ್ದಿ ಡೈರೆಕ್ಷನ್ಗೆ ಅವ್ರನ್ನ ಕರ್ಕೊಂಡು ಹೋಗುತ್ತೆ. ಸೊ ಹೊಟ್ಟೆ ತುಂಬಿದಾಗ ಹೇಳುತ್ತೆ ಅದು, ಹೊಟ್ಟೆ ಹಸಿದಾಗ ಹೇಳುತ್ತೆ ಕೂಡ. So say yes to healthy gut and healthy growth. ಬಲವಂತ ಮಾಡಿ ತಿನ್ಸೋದು, ಟೈಮಿಗೆ ಸರಿಯಾಗಿ ಸ್ಟ್ರಿಕ್ಟ್ ಫಾಲೋ ಮಾಡಬೇಕು ಅಂತ ಮಾಡೋದನ್ನು ಅವ್ರಿಗೆ ನಿಲ್ಸೋದಲ್ಲದೆ ನಮಗೂ ಕೂಡ ನಿಲ್ಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೊಂದು ಸೇಮ್ ಕಾನ್ಸೆಪ್ಟ್ ರಿಲೇಟೆಡ್ ವಿಡಿಯೋ, ನನ್ನ ಮಗು ಯಾಕೆ ತಿನ್ನೋದಿಲ್ಲ ಅಂತಿದೆ, ಪ್ಲೀಸ್ ಹೋಗಿ ಅದನ್ನು ಚೆಕ್ ಮಾಡಿ. ಬಹಳಷ್ಟು ಆನ್ಸರ್ಸ್ ನಿಮಗೆ ಅದಕ್ಕೆ ಸಿಗುತ್ತೆ. ಅದು ಸಿಕ್ಕಿದ್ರೆ ಇದನ್ನು ನೀವು ಮಾಡಲ್ಲ ಅಲ್ವಾ, ಫೋರ್ಸ್ ಫೀಡಿಂಗ್. ಮತ್ತು ಮಖಾನ, ಕಮಲದ ಬೀಜದ ಹೂವು ಮಕ್ಕಳಿಗೆ ಸರಿ ಹೇಗೆ ಮಾಡ್ಬೋದು, ಸ್ನ್ಯಾಕ್ಸ್ ಹೇಗೆ ಮಾಡ್ಬೋದು ಇದರಿಂದ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಆ್ಯಂಡ್ ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್ ನಾನು. ಮೈಸೂರಿನಲ್ಲಿ ನಮ್ಮ ಫುಡ್ ಫ್ಯಾಕ್ಟ್ರಿ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಶಿಶುಗಳಿಗೆ, ಮಕ್ಕಳಿಗೆ ನಾವು ಸರಿ ಆಹಾರ, ಸಿರಿಧಾನ್ಯ, ಡ್ರೈ ಫ್ರೂಟ್ ಮಿಕ್ಸಸ್ ಮತ್ತಿತರ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿ ಆಫರ್ ಮಾಡ್ತೀವಿ, ಅದನ್ನು ಚೆಕ್ ಮಾಡಿ. ದೊಡ್ಡ ಮಕ್ಕಳಿಗೆ ಹಾಲಿನ ಪುಡಿ, ಡ್ರೈ ಫ್ರೂಟು, ಬೆಲ್ಲ, ಖರ್ಜೂರ ಇದರಿಂದ ಮಾಡಿರೋದು, no sugar at all. Pancake mixes, ಸಿರಿಧಾನ್ಯ ಮತ್ತು ಬೆಲ್ಲದ ಬಿಸ್ಕತ್ಗಳು ಮಕ್ಕಳಿಗೆ ಸಿಗುತ್ತೆ. ಮಹಿಳೆಯರಿಗೆ ಹಾಲು ಹೆಚ್ಚಿಸೋದಕ್ಕೆ, ಎದೆ ಹಾಲು ಕೊಡಿಸ್ತಿರುವಂಥ ಮಹಿಳೆಯರಿಗೆ, ಮಗುವಿಗೆ ಸ್ತನಪಾನ ಮಾಡ್ತಿರೋರಿಗೆ ಹಾಲು ಹೆಚ್ಚಿಸೋದಕ್ಕೆ ಅಂತ ಸ್ಪೆಷಲ್ ಕುಕೀಸ್ ಮಾಡ್ತಿದ್ದೀವಿ. ಗರ್ಭಿಣಿಯರಿಗೆ ಹೆಲ್ದಿ ಸ್ನ್ಯಾಕ್ಸ್ ಇದೆ ನಮ್ಮಲ್ಲಿ. ಮೆಂತೆ ಶಕ್ತಿ ಪೌಡರ್ ಅಂತ ಹೆಣ್ಮಕ್ಳಿಗೆಲ್ಲ ಯೂಸ್ ಮಾಡ್ಬೋದಂತಹ ಒಂದು ಪೌಡರ್ ಇದೆ, ಅದನ್ನು ಕೂಡ ಚೆಕ್ ಮಾಡಿ. ಮತ್ತು ನಮ್ಮ ಎಲ್ಲ ಪ್ರಾಡಕ್ಟ್ ನಮ್ಮ ಮೈಸೂರು ಸ್ಟೋರ್, ಬ್ಯಾಂಗ್ಳೂರ್ ಸ್ಟೋರ್ ಎರಡೂ ಕಡೆ ಸಿಗುತ್ತೆ. Tots and moms dot com ವೆಬ್ಸೈಟಲ್ಲಿ ಆನ್ಲೈನ್ ಕೂಡ ಕೂತಲ್ಲೇ ಆರ್ಡರ್ ಮಾಡ್ಬೋದು. ಅಮೆಝಾನ್, ಫ್ಲಿಪ್ಕಾರ್ಟ್, ಫಸ್ಟ್ ಕ್ರೈ, ಮೀಶೋ ಎಲ್ಲ ಕಡೆ ಸಿಗುತ್ತೆ. ಪ್ಲೀಸ್ ಚೆಕ್ ಮಾಡಿ. ಬಹಳ ಪ್ರೀತಿಯಿಂದ ನನ್ನನ್ನು, ಈ ಬ್ರ್ಯಾಂಡ್ನ ನೀವು ಬೆಳೆಸಿದ್ದೀರಾ. ನಿಮ್ಮ ಪ್ರೀತಿಗೆ ಎಂದಿಗೂ ಚಿರಋಣಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಈ ರೆಕಮೆಂಡೇಷನ್ ಏನಾದರೂ ಇದ್ದರೆ, ಯಾವುದಾದ್ರೂ ರಿಕ್ವೆಸ್ಟ್ ಇದ್ದರೆ ಪ್ಲೀಸ್ ಅದನ್ನು ಕೂಡ ಬರೆದು ತಿಳಿಸಿ. ರೆಗ್ಯುಲರ್ ವಿಡಿಯೋಸ್ ಮಾಡ್ತಿದ್ದೀನಿ, ನನ್ನನ್ನು ಮೋಟಿವೇಟ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಇದ್ರ ಬಗ್ಗೆ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.